ಶಾ ಶಾಪಿಂಗ್ ಹೋಗಿ ಅಂತೇಳಿ.
ಹೇಳುದು ಬರುತ್ತಲ್ಲ, ಅದಕ್ಕೆ ಹೊಂಟೇವ್ ನಾವೀಗ.
ಅಲ್ಲ, ಹಂಗಂದ್ರೆ ಗೊತ್ತಿಲ್ಲಂತ.
ಶಾಪಿಂಗ್ ಹೊಂಟೇವ್ ಅಂತ ಹೇಳ್ಬಿಡ ಬೆಟ್ರ್.
ಹಾಂ,
ನನಗೆ ನೀನೇ ಒಬ್ಬಕ್ಕೆ ಬೆಟ್ರ್. ಎಲ್ಲ ಅಂತ ಹೇಳ್ದೊಡ್ಡವ ನಾವು.
ನಾವು ಶಾಪಿಂಗ್ ಹೊಂಟೇವ್ರಿ.
ಶಾಪಿಂಗ್ ಹೊಂಟೆ.
ಹಾಂ ಹಾಂ, ನಾವು ಮದುವೆ ಐತ್ರಿ, ಮದ್ವೆ ಶಾಪಿಂಗಿಗೆ ಏನಾರ ಖರೀದಿ ಮಾಡಕ್ಕೆ ಹೊಂಟೇವ್ರಿ.
ಯಾವ ಶಾಪಿಂಗ್? ಏನ್ ಶಾಪಿಂಗ್? ಮದುವೆ. ಇನ್ನೇನ್ ತಗೋಬೇಕಂತ ಮಾಡಿ ಭೂಮಿಕಾ?
ನಾನು ಡ್ರೆಸ್ ಮತ್ತು ಜ್ಯುವೆಲ್ರಿ ಸಾಮಾನ್ಸ್ ಮತ್ತು ಐಟಮ್ಸ್ ಎಲ್ಲ, ಮೇಕಪ್ ಐಟಮ್ಸ್ ಮತ್ತು ಏನಾರ ಸಣ್ಣ ಪುಟ್ಟ.
ಹ್ಮ್ ಎಲ್ಲ ಹೊಂಟೇವಿ ಹೇಳಕ್ಕ, ಏನ್ ಮಾಡ್ಬೇಕಂತದಿರಿ?
ಹಾಯ್, ನಾವು ಜಯನಗರ ಶಾಪಿಂಗ್ ಹೋಗ್ತಾ ಇದೀವಿ. ನಮ್ಮ ತಮ್ಮನ್ ಹಾ ನಮ್ಮ ತಮ್ಮನ ಮದ್ವೆ ಇದೆ, ಅದಕ್ಕೆ ಏನೋ ಚಿಕ್ಕ ಪುಟ್ಟ ಏನಾರ ವಸ್ತು ಖರೀದಿ ಮಾಡ್ಬೇಕು ಅಂತ ಹೋಗ್ತಾ ಇದೀವಿ.
ಹಾಯ್. ಹಾ, ಅಷ್ಟೇ. ಇವಾಗ ಮೇನ್ ನಮ್ದು ವಿಡಿಯೋದ ಅಟ್ರಾಕ್ಷನ್ ಯಾರಂದ್ರ ಜಯಕ್ಕ. ಏ ಜಯ, ಆಕ್ಚುಲಿ ಫಸ್ಟ್ ಟೈಮ್ ನಾ ಜಯನಗರ ಹೊಂಟಿದ್ದೆ. ನಾ ಜಯನಗರ ಹೋಗೇ ಇಲ್ಲ, ಖರೆ ಹೇಳ್ಬೇಕಂದ್ರೆ. ಹೋಗ್ ಅಂದ್ರೆ ಹೋಗೇನ್ ಹಂಗ ಹಿಂಗ ಒಬ್ಬಾಕೆ ಅಂತೂ ಹೋಗಿಲ್ಲ. ಅದು ಇದು ಎಲ್ಲ
ಮಂತ್ಲಿ ಮಂತ್ಲಿ ನಾವು ಫಿಕ್ಸ್ ಜಯನಗರ.
ಜಯನಗರನ. ಸೊ ಇದು ಫಸ್ಟ್ ಟೈಮ್ ಇದು ನಮ್ಮ ಫ್ಯಾಮಿಲಿ ಒಳಗೆ ಮೇ ಬಿ ಬರೀ ಹೆಣ್ಮಕ್ಳು ಅಷ್ಟೇ ಹೊಂಟಿದ್ದೆ ಇದೇ ಟೈಮ್ ಅನ್ನ.
ವುಮನ್ ಶಾಪಿಂಗ್
ವುಮೆನ್ಸ್ ನಿನ್ನೆ ವುಮೆನ್ಸ್ ಡೇ ಇತ್ತು, ಬಟ್ ನಿನ್ನೆ ಗಾನವಿದ್ ಬರ್ತಡೇ ಇದ್ದಿದ್ದಕ್ಕೆ ನಾ ಹೋಗಿರ್ಲಿಲ್ಲ. ಸೊ ಸಂಡೇ ಫಸ್ಟ್ ಟೈಮ್ ಬಂದಿದ್ದಿದ್ದ. ಎಲ್ಲ ಹೆಣ್ಮಕ್ಳು ಹೊಂಟೇವಿ. ಏನ್ ಖರೀದಿ ಮಾಡ್ಕೊಂಡ್ ಬರ್ತೇವೆ ನೋಡೋಣ. ಎ ಟಿ ಎಮ್ ಎಲ್ಲ ಮನ್ಯಾಗ ಅದಾವ, ಆದ್ರೆ
ಕ್ಯಾಶಿಯರ್ ಯಾರು ಬಂದಿಲ್ಲ.
ಈ ಇಲ್ಲ ಇಲ್ಲ ನೋಡಿ ಇವ್ರ ಗೌಡ್ರ, ಇವ್ರ ಕ್ಯಾಶಿಯರ್ ಈಗ. ಸೊ ಭಾಳ ದಿನದಿಂದ ನಂಗೆ ಭಾಳ ಜನ ಹೇಳತ್ತಿದ್ರ, ನೀ ಜಯನಗರ ಶಾಪಿಂಗ್ ಹೋಗ, ಅಲ್ಲಿ ಭಾಳ ವೆರೈಟೀಸ್ ಇರ್ತಾವ, ಭಾಳ ಕಲೆಕ್ಷನ್ಸ್ ಇರ್ತಾವ ಮತ್ತು ಭಾಳ ಚೀಪ್ ರೇಟ್ ನನಗೆಲ್ಲ ಸಿಗ್ತಾವ ಅಂತ ಹೇಳಿ. ಅದಕ್ಕೆ ನಾನು ಇವತ್ತು ಬಂದೀನಿ ಜಯನಗರ್ಗೆ. ಅದು ನಾನು ಬಂದಿದ್ದು ವುಮೆನ್ಸ್ ಡೇ ದಿನ ಆಗಿರೋದ್ರಿಂದ ಇದು ಭಾಳ ಸ್ಪೆಷಲ್ ಡೇ ಆಗಿತ್ತು ನಮ್ಗೆ. ಮಸಾಲೆ ಪುರಿ ಹೆಂಗಿತ್ತು?
ಸೂಪರ್ ಆಗಿತ್ತು.
ಇಲ್ಲ, ಪಟ್ಟಂತ ರಿಪ್ಲೈ ಮಾಡ್ತಾ. ಮಸಾಲೆ ಪುರಿ ಹೆಂಗಿತ್ತು ದೊಡ್ಡವ?
ಅಯ್ಯೋ,
ಹೆಂಗಿತ್ತು?
ಚಲೋ ಆಯ್ತು, ಚಲೋ ಆಯ್ತವ.
ಚಲೋ ಇತ್ತ? ಅಕ್ಕ, ನೀನ್ ನಗಬೇಡ, ನೀನ್ ನಗಬೇಡ. ನಿಮ್ ಮಸಾಲೆ ಪುರಿ ತಿನ್ಲಿಲ್ಲ ನೀನ್, ಹೌದಿಲ್ಲ? ತಿಂದೀನಿ. ತಿಂದ್ಯಾ? ತಿಂದೆ. ಚ- ಹೆಂಗಿತ್ತು?
ಚಲೋ ಇತ್ತು.
ಪಾನಿಪುರಿ ಚಲೋ ಇತ್ತ? ಮಸಾಲೆ ಯಾವ ಪಾನಿಪುರಿ ಚಲೋ ಇತ್ತು.
ಪಾನಿಪುರಿ ಪಾನಿಪುರಿ ಚಲೋ ಇತ್ತು. ಹಾ.
ಹಾಯ್ ಮಾಡ್ಸೋಣ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡೆ.
ಅವಾಗ್ಲೇ ಅಕ್ಕ ಆಯ್ ಅಂದ ತಕ್ಷಣ ಆಯ್ ಅಂದ್ಲು.
ಆಕಿಗೆ ಮೂಡ್ ಬರ್ಬೇಕು ಆಕಿಗೆ. ಹಾಯ್ ಮಾಡು. ಸೊ ನಾವಿನ್ನೇನು ಶಾಪಿಂಗ್ ಶುರು ಮಾಡೇ ಬಿಟ್ವಿ. ಶಾಪಿಂಗ್ ಮಾಡ್ಬೇಕಂದ್ರೆ ಎನರ್ಜಿ ಬೇಕಲ್ರಿ. ಸೊ ಎಲ್ಲರೂ ಅಂತಾರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ಹೇಳಿ, ನಾವು ಅದಕ್ಕೆ ಅಗ್ರಿ ಆಗ್ತೀವಿ. ಬಟ್ ಸ್ಟಿಲ್ ಹೊಟ್ಟಿಗೆ ಏನಾರು ಹೋಗ್ಬೇಕಲ್ರಿ, ಎನರ್ಜಿ ಬರ್ಬೇಕಂದ್ರೆ, ಸ್ಟ್ರಾಂಗ್ ಆಗ್ಬೇಕಂದ್ರೆ. ಸೊ ಅದಕ್ಕೆ ಬಡ ಬಡ ಅಂತ ಹೇಳಿ ಮಸಾಲೆ ಪುರಿ ತಿಂದ್ವಿ ಎಲ್ಲರೂ ಒಂದೊಂದು ಪ್ಲೇಟ್. ಸೊ ಅದಾದ್ಮೇಲೆ ನಾವು ಫಸ್ಟ್ ನೋಡೋಕೆ ಸ್ಟಾರ್ಟ್ ಮಾಡಿದ್ದ ನೆಕ್ ಪೀಸಸ್, ಅಂದ್ರೆ ನೆಕ್ಲೆಸಸ್ ಮತ್ತು ಲಾಂಗ್ ಹಾರ, ಈ ಥರ ಎಲ್ಲ ಆ್ಯಂಟಿಕ್ ಪೀಸಸ್ ಅದಾವ ನೋಡಾದ್ವಿ. ನಂಗೆ ಇದ್ರೊಳಗೆ ಇಟ್ಟಿರೋ ಕಲೆಕ್ಷನ್ಸ್ ನಮ್ಗೆ ಅಷ್ಟೊಂದು ಲೈಕ್ ಆಗಲಿಲ್ಲ. ಸೊ ನಾವು ಇದನ್ನು ಸ್ಕಿಪ್ ಮಾಡಿ ಮುಂದೆ ಬಂದ್ವಿ. ಅದಾದಮೇಲೆ ಇಯರಿಂಗ್ಸ್, ಓ ಮೈ ಗಾಡ್, ಇದು ನನ್ನ ಭಾಳ ಅಂದ್ರೆ ಭಾಳ ಫೇವ್ರೇಟ್ ಪಾರ್ಟ್ ರೀ. ನಂಗೆ ಈ ಥರ ದೊಡ್ಡ ದೊಡ್ಡ ಇಯರಿಂಗ್ಸ್ ಜುಮ್ಕಿ ಟೈಪ್ ಏನಿರ್ತಾವಲ್ಲ, ಅದು ನನಗೆ ಭಾಳ ಲೈಕ್ ಆಗ್ತೈತಿ. ಸೊ ಯಾರಿಗೆಲ್ಲ ಅದು ಲೈಕ್ ಆಕೈತಿ ಪ್ಲೀಸ್ ಕಮೆಂಟ್ ಮಾಡಿರಿ. ಅದಾದ್ಮೇಲೆ ಕುರ್ತಾಸ್ ಇಟ್ಟಿದ್ರೆ ಆ್ಯಕ್ಚುಲಿ ರೀ ಎಷ್ಟು ಕಡಿಮೆ ಪ್ರೈಸ್ ಅಂದ್ರೆ hundred and fifty rupees, hundred ರುಪೀಸಿಂದ ಚಾಲು ಆಕೈತಿ. ಐವತ್ತು ರೂಪಾಯಿಗೂ ಅಲ್ಲಿ ಮಾರಾಕಿಟ್ಟಾರ. ಬಟ್ ಇವೇನು ಐವತ್ತು ರೂಪಾಯಿಗೆ ಅವರಲ್ಲಿ ಶಾಪಿಂಗ್ ಇಟ್ಟಿದ್ರಲ್ಲ ಆಚೆ ಕಡೆ ಎಲ್ಲ ಏನು ಕ್ಲಾತ್ಸ್ ಬಟ್ಟೆ ಇದಾವಲ್ಲ, ನನಗನ್ನಿಸ್ತೈತಿ ಅದು ಐವತ್ತು ರೂಪಾಯಿ ಏನು ಮಾಲ್ ಅದಾವಲ್ಲ ಅವೆಲ್ಲ ಫಸ್ಟ್ ಅಂದರೆ ಫ್ರೆಶ್ ಮಾಲಲ್ಲ, ಎಲ್ಲ ಸೆಕೆಂಡ್ಸ್ ಅನ್ನಿಸ್ತೈತಿ. ಬಟ್ ಎನಿವೇಸ್ ಅದು ಅವ್ರವ್ರಿಗೆ ಬಿಟ್ಟಿದ್ದು ಪರ್ಸ್ನಲ್ ಚಾಯ್ಸ್ ಅದಂತ ಹೇಳ್ತೇನೆ ನಾನು. ಸೊ ಯೂಶ್ವಲಿ ನಾ ಅದು ಅಲ್ಲಿ ಆ ಕಲೆಕ್ಷನ್ ಅಷ್ಟು ಲೈಕ್ ಪಡಂಗಿಲ್ಲ, because ನೀವು ಒಂದು ಇನ್ನೂರು ಎರಡು ನೂರು ರೂಪಾಯಿ ಜಾಸ್ತಿ ಕೊಟ್ರೆ ಕೊಡ್ರಿ, ಬಟ್ ಫ್ರೆಶ್ ಐಟಮ್ಸ್ ತೊಗೋರಿ ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ಓಕೆ ಫೈನ್. ಇನ್ನು ಆ ಕುರ್ತಾಸ್ ಅವೆಲ್ಲ ಅಲ್ಲೇನು ಸ್ಟ್ರೀಟ್ ಮೇಲೆ ನೋಡಿದ್ರಿ. ಅದಾದಮೇಲೆ ನೋಡ್ರಿ ನೀವು ಚಪ್ಪಲ್ ಅಂಗಡಿ ನೋಡ್ರಿ ಅಲ್ಲಿ, ಎಸ್ಪೆಷಲಿ ಆ ಶೂಸ್, ಆ ಟ್ರೆಡಿಷ್ನಲ್ ಟೈಪ್ ಏನಿದಾವಲ್ಲ ವೆರೈಟಿ ಕಲೆಕ್ಷನ್ಸ್ ಮಾತ್ರ ಎಕ್ದಮ್ ಮಸ್ತ್ ಇದ್ವು. ಆ್ಯಂಡ್ ಇಲ್ಲೂ ಕಲೆಕ್ಷನ್ ಅದಾವಲ್ರಿ, ಇದ್ರೊಳಗೆ ಹುಡುಕ್ಯಾಡ್ ನೋಡಿದ್ರೆ ಭಾಳ ಚಂದ ಚಂದ ಇದ್ವು. ಬಟ್ ಅವ ನಂಗೆ ವೀಡಿಯೋ ಮಾಡ್ಕೋಬೇಡ ಅಂತಂದ. ಅನ್ಫಾರ್ಚುನೇಟ್ಲಿ ನಾ ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಎನಿವೇಸ್ ಅದೊಂದು ಅಂಗಡಿ ಇಲ್ರಿ, ಭಾಳ ಅಂಗಡಿ ಅದಾವ, ಮುಂದೆ ನೋಡೋಣ ಅಂತ ಬರ್ರಿ. ಸೊ ನಾವು ಈ ಪರ್ಟಿಕ್ಯುಲರ್ ಅಂಗಡಿ ಒಳಗೆ ನಮ್ಗೆ ಕಲೆಕ್ಷನ್ಸ್ ಲೈಕ್ ಆದವು. ಸೊ ಕೆಲವೊಂದು ಸಲ ಏನಾಕೈತಿ, ನಮ್ಗೆ ಹೆಣ್ಮಕ್ಳಿಗೆ ಪ್ರೈಸ್ ಸೆಟ್ ಆದ್ರೆ ಕಲೆಕ್ಷನ್ ಇಷ್ಟ ಆಗಲ್ಲ, ಕಲೆಕ್ಷನ್ಸ್ ಇಷ್ಟ ಆದ್ರೆ ಪ್ರೈಸ್ ಇಷ್ಟ ಆಗಂಗಿಲ್ಲ. ಪರ್ಟಿಕ್ಯುಲರ್ ಈ ಅಂಗಡಿ ಒಳಗೆ ಎರಡು ನೂರು ರೂಪಾಯಿಂದ ನಮ್ಗೆ ಕುರ್ತಾ ಸ್ಟಾರ್ಟ್ ಆಗಿದ್ವು. ಅಂದ್ರೆ ಸೈಡ್ ಕಟ್ ಕುರ್ತಾ ಎರಡು ನೂರು, ಎರಡು ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು, five hundred, six hundred and ಇಲ್ಲಿವರೆಗೂ ನಮ್ಗೆ ಕುರ್ತಾಸ್ ಅವೈಲೇಬಲ್ ಇದ್ದವು. ಸೊ ನಮಗೆ ಅಲ್ಲೇ ಒಂದು ಟೂ ಫಿಫ್ಟಿ ಸೆಕ್ಷನ್ನಾಗ ಮತ್ತು ತ್ರೀ ಹಂಡ್ರೆಡ್ ಸೆಕ್ಷನ್ನಾಗ ಸೊ ವೆರೈಟೀಸ್ ನಮ್ಗೆ ಲೈಕ್ ಆಗಿ ಅಲ್ಲೊಂದು ಶಾಪಿಂಗ್ ಮಾಡಿದ್ವಿ. ಖುಷಿ ಆತ, ಸೂಪರ್. ಒಂದು ಒಂದು ಐದು ಟಾಪ್ ತಗೊಂಡ್ಲಕ್ಕಿ, ಬರೀ ಐದು ಟಾಪಿಗೆ ಸಾವಿರದ ನೂರು ಸಾವಿರದ ನೂರು ರೂಪಾಯಿ ಆತ.
ಟಾಪ್ ಖರೀದಿ ಮಾಡ್ಬಿಟ್ವಿ ಒಮ್ಮಲ್ಕೆ. ನೂರು ರೂಪಾಯಿ. ಹ್ಮ್ ಎಷ್ಟಂತ ಒಂದ್ ಸಟ್ಟಿಗೆ?
ಕೇಳಾರ ಯಾರು?
ಸರ್ ಎಷ್ಟು ಒಂದು ಸೆಟ್ಗೆ?
ಕೇಳೋರು ಯಾರು?
Eight fifty. ಹ್ಞೂ ಇಂಥವ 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 ನಿನ್ನ ಸ್ಯಾರಿ ಮ್ಯಾಚ್ ಆಗುತ್ತವ.
ಇದು ನೋಡು, ಇದು.
ಚಂದ ಐತೇನ?
ಸೊ ಇನ್ನು ನಾನು ಶಾಪಿಂಗ್ ಮಾಡೋದು ಹೇಳೋದಾದ್ರೆ ಮೋಸ್ಟ್ ಆಫ್ the time ನಾನು ಮಾಡೋದು ಜುಡಿಯೋ ಮತ್ತು ಮಲ್ಲೇಶ್ವರಮ್ ಮತ್ತು commercial street and Chickpet. So street ಶಾಪಿಂಗಿಗೆ ಅಂತ ಹೇಳಿ ಕಂಪೇರ್ ಮಾಡಿದ್ರೆ ಜಯನಗರ್, ಮಲ್ಲೇಶ್ವರಮ್, ಚಿಕ್ಕಪೇಟೆ, ಕಮರ್ಷಿಯಲ್ ಸ್ಟ್ರೀಟ್ ಇವೆಲ್ಲ ಆಲ್ಮೋಸ್ಟ್ ಸೇಮ್ ಅದಾವ ಅಂತ ಹೇಳ್ಬೋದು. ನಂಗೇನು ಅಷ್ಟೊಂದು ಡಿಫ್ರೆನ್ಸ್ ಏನು ಅನ್ನಿಸ್ಲಿಲ್ಲ. ಆ್ಯಂಡ್ ಏನಂದ್ರೆ ನಾನು ಇನ್ನೂ ಇದನ್ನು ಫುಲ್ ಡೀಟೇಲ್ ಆಗಿ ಜಯನಗರ್ ಫುಲ್ ಸುತ್ತಾಡಲಿಲ್ಲ ನಾವು, because ಸಣ್ಣ ಹುಡುಗರು ಬಂದಿರೋದ್ರಿಂದ, ಆಮೇಲೆ ಎಲ್ಲರೂ ಹೆಣ್ಮಕ್ಳು ಬಂದಿರೋದ್ರಿಂದ ಲೇಟ್ ಆಗುತ್ತೆ ಅಂತ ಹೇಳಿ ಲಗುನ ಹೊಟ್ಟೋಗ್ಬಿಟ್ವಿ ನಾವು. ಆ್ಯಂಡ್ ಇಲ್ಲಿ ಪ್ರತಿಯೊಂದು ಕಲೆಕ್ಷನ್ ಅದ. ಲೈಕ್ ನೀವು ನೋಡಿದಂಗೆ ಕುರ್ತಾಸ್, ಲಾಂಗ್ ಕುರ್ತಾ, ಅನಾರ್ಕಲಿ, ಆಮೇಲೆ ವೆಡ್ಡಿಂಗ್ ಕಲೆಕ್ಷನ್ಸ್. ಅದು ಅದು ಬಿಟ್ರೆ ಮನೆ ಒಳಗೆ ಇಡುವಂಥ ಐಟಮ್ಸ್, ಈ ಕರ್ಟೇನ್, ಬ್ಲ್ಯಾಂಕೆಟ್ಸ್ ಇವೆಲ್ಲನೂ, ಏನು ಮ್ಯಾಟ್ಸ್, ಡೋರ್ ಮ್ಯಾಟ್ಸ್ ಅವೈಲೇಬಲ್ ಇದ್ದವು ಅಲ್ಲೇ. ಅದೊಂದು ಕಾಂಪ್ಲೆಕ್ಸ್ ಒಳಗೆ ಹೋಗಿದ್ವಿ ನಾವು ಪರ್ಟಿಕ್ಯುಲರ್ಲಿ. ಸೊ ಇಲ್ಲಿ ಬಂದ್ರೆ ಈಗ ನೋಡ್ರಿ, ನಾವೇನಾದ್ರು ಫಂಕ್ಷನ್ಗೆ ಹಾಕುವಂಥದ್ದು, ಕಾಲೇಜ್ನಾಗ ಫಂಕ್ಷನ್ ಇದ್ರೆ, ಎತ್ನಿಕ್ ವೇರ್ ನಮ್ಗೆ ಏನಾದ್ರು ಸ್ವಲ್ಪ ಗ್ರ್ಯಾಂಡ್ ಆಗಿದ್ದು ಬೇಕಿದ್ರೆ ಆ ಥರ ಕಲೆಕ್ಷನ್ಸ್ ಇಲ್ಲಿ ನನಗೆಲ್ಲ ಭಾಳ ಲೈಕ್ ಆದವು. ಸೊ ನಾನು ಇಷ್ಟೆಲ್ಲ ಶಾಪಿಂಗ್ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನನಗನ್ಸಿದ್ದೇನೆಂದ್ರೆ, ವೀಕೆಂಡ್ಸ್ನಾಗ ನೀವು ಏನಾದರೂ ಶಾಪಿಂಗ್ ಹೋದ್ವಿ ಅಂದ್ರೆ, ಇದನ್ನು ನನ್ನ small tips, most of them ಎಲ್ಲರಿಗೂ ಗೊತ್ತಿರ್ತದೆ ಇದು. ಏನಂದ್ರೆ ವೀಕೆಂಡ್ಸಿಗೆ ಹೋದ್ರೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟೇ ಪ್ರೈಸ್ ಕೊಟ್ಬೇಕಾಗತ್ತೆ. ಅದೇ ವೀಕ್ ಡೇಸ್ನಾಗ ಹೋದ್ರೆ ಅಲ್ಲಿ ಅವ್ರಿಗೆ ಕಸ್ಟಮರ್ಸ್ ಕಡಿಮೆ ಇರೋದ್ರಿಂದ ನಮ್ಮ ಬಜೆಟ್ಟಿಗೆ ನಾವು ತೊಗೊಂಡು ಬರ್ಬೋದು ಅಂತಲೇ ಹೇಳ್ಬೋದು. ಇನ್ನೊಂದು ಏನು ಗೊತ್ತ್ರಿ, ನಾವು ಮಾಲ್ಸ್ನಾಗೆಲ್ಲ ಹೋದ್ರೆ ಅವ್ರು ಕೇಳ್ದಷ್ಟು ಕೊಟ್ಟು ಬಂದುಬಿಡ್ತೇವೆ, ಎಕ್ಸ್ಟ್ರಾ ಏನೂ ಮಾತಾಡೋಂಗಿಲ್ಲ ವಿತ್ ಟ್ಯಾಕ್ಸ್. ಸೊ ಇಂಥಲ್ಲೆಲ್ಲ ಬಂದ್ರೆ ನಾವು ಏನು ಮಾಡ್ತೇವೆ, ನೂರು ರೂಪಾಯಿ ಐವತ್ತು ರೂಪಾಯಿ ಶಾಣೆತನ ಮಾಡಿ ಕಮ್ಮಿ ಮಾಡ್ಕೊಂಡು ಆಮೇಲೆ ರಿಗ್ರೆಟ್ ಮಾಡ್ತೇವೆ ತೊಗೊಂಡು ಬಂದಿಲ್ಲ ಅಂಥೇಳಿ. ಎನಿವೇಸ್ ಏನಂದ್ರೆ ಪರವಾಗಿಲ್ಲ, ಅವ್ರು ಎಷ್ಟು ಕೇಳ್ತಾರೋ ಅಷ್ಟಕ್ಕೆ ನಾವು ಬಾರ್ಗೇನ್ ಮಾಡಿ ಒಂದು ಅವ್ರ ರೇಟಿಗೆ ಅವ್ರಿಗೂ ಖುಷಿಯಾಗಿರ್ಬೇಕು, ನಮಗೂ ಖುಷಿಯಾಗಿರ್ಬೇಕು, ಆ ರೇಟಿಗೆ ತೊಗೊಂಡು ಬರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಓಕೆ, ನೆಕ್ಸ್ಟ್ ನನಗೆ ಈ ಬ್ಲೌಸ್ ಕಲೆಕ್ಷನ್ಸ್ ಮಾತ್ರ ಭಾಳ ಅಂದ್ರೆ ಭಾಳ ಲೈಕ್ ಆತ್ರಿ. ಆ್ಯಂಡ್ ಅವ್ರ presentation is like really fantastic ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದೊಂದು ಒಂದಕ್ಕಿಂತ ಅದ್ಭುತವಾಗಿದ್ದವು. ಸೊ ಇವಾಗೆಲ್ಲ ಬ್ಲೌಸ್ ಸ್ಟಿಚ್ ಮಾಡ್ಸೋಕೆ ಟೈಮ್ ವೇಸ್ಟ್ ಆಗ್ತೈತಿ. ಮತ್ತು ಆ್ಯಕ್ಚುಲಿ ಬ್ಲೌಸ್ ಸ್ಟಿಚ್ ಮಾಡೋದ್ಕಿಂತ ಮಾಡಿಸ್ಕೊ ಮಾಡಿಸ್ಕೊಳ್ಳೋದ್ಕಿಂತ ಈ ರೆಡಿಮೇಡ್ ಬ್ಲೌಸ್ ತೊಗೊಳೋದ ರೇಟ್ ನಮಗೆ ಕಡಿಮೆ ಆಗಿಬಿಡ್ತೈತಿ. So I prefer this readymade, but anyways stitch ಮಾಡಿಸಿದ್ದ ಅದೊಂದು ಲುಕ್ಕ ಬೇರೆ ರೀ. ಓಕೆ, ಅಪಾರ್ಟ್ ಫ್ರಮ್ that ಹುಡುಗರ್ಗೂ ಇದು, ಬಟ್ ಹುಡುಗರ ಕಲೆಕ್ಷನ್ ಆ್ಯಸ್ ಯೂಶ್ವಲ್ ತುಂಬ ಕಡಿಮೆ ಇದ್ದು. ಆ್ಯಂಡ್ ನಂಗೆ ಈ ರೀತಿ ಏನದಾವಲ್ಲ, ಈ ಪ್ಯಾಟರ್ನ್ ಒಳಗೆ ಹಾಫ್ ಕುರ್ತಾ ಟೈಪ್ ಬರ್ತಾವಲ್ಲ, ಇದು ಶರ್ಟ್ ಟೈಪ್, ಸ್ಪೆಷಲಿ ಜೀನ್ಸ್ ಮೇಲೆಲ್ಲ ಹಾಕೊಂಡ್ರೆ ಇದೊಂದು ಇಂಡೋ ವೆಸ್ಟರ್ನ್ ಲುಕ್ ಕೊಡ್ತೈತಲ್ಲ. ಆ್ಯಂಡ್ ಎಸ್ಪೆಷಲಿ ವರ್ಕಿಂಗ್ ವುಮೆನ್ಸಿಗೆ ಮಸ್ತಾಗಿ ಕಾಣ್ತೈತ್ರಿ ಇದನ್ನಂತ ಹೇಳ್ಬೋದು ನಾನು. And college students as well ಇದನ್ನು ಹಾಕೋಬೋದು. ಅದಾದಮೇಲೆ ಸೊ ಬಟ್ಟೆ ಸೆಕ್ಷನ್ ಆಯಿತು, ಚಪ್ಪಲಿ ಸೆಕ್ಷನ್ ಆಯಿತು, ಸೊ ಆರ್ನಮೆಂಟ್ಸ್, ಬ್ಲೌಸ್ ಇದೆಲ್ಲ ಆದಮೇಲೆ ಬ್ಯಾಗ್ಸ್ ಅದಾವ್ರಿ ಅಲ್ಲಿ ನೋಡ್ರಿ ನೀವು, ವ್ಯಾನಿಟಿ ಬ್ಯಾಗ್ಸ್. ಆ್ಯಕ್ಚುಲಿ ಇವೆಲ್ಲ ಗಿಫ್ಟಿಂಗ್ ಬ್ಯಾಗ್ಸ್. ಸೊ ಇದನ್ನು ಗಿಫ್ಟು ಮಾಡ್ಬೋದು, ನೀವು ಪರ್ಚೇಸು ಮಾಡ್ಬೋದು ಸಿಂಗಲ್ ಐಟಮಲ್ಲೇ. ಸೊ ಭಾಳ ಒಳ್ಳೆ ಕಲೆಕ್ಷನ್ಸ್ ಇದ್ದವು ಅಲ್ಲೇ. And decorative, home decorative items ಏನು ಮನೆಗೆ ಹಾಕೋದು ತೋರಣ ಅವೆಲ್ಲ ಇದ್ದವು. ಸೊ ಕೆಳಗಡೆನೂ ಸಹ ಸಪ್ರೇಟಾಗಿ ಈಗ ಆ್ಯಂಟಿಕ್ ಪೀಸಸ್ ಇದು, ಲಾಂಗ್ ಚೈನ್ ಇವೆಲ್ಲದ್ರದ್ದು ಕಲೆಕ್ಷನ್ಸ್ ಭಾಳ ಇದ್ದವು ಅಲ್ಲೇ. ಆ್ಯಂಡ್ ನಂಗೆ ಒಂಚೂರು ಪ್ರೈಸ್ ಕಾಸ್ಟ್ಲಿ ಅನ್ನಿಸ್ತಲ್ಲೇ, because ನಾನು ಇದು ಏನು ಆ್ಯಂಟಿಕ್ ಸರ ಅದೆಲ್ಲ ಇರ್ತಾವಲ್ಲ ಅದನ್ನು ಜಾಸ್ತಿ ಪರ್ಚೇಸ್ ಮಾಡೋದು ಚಿಕ್ಕಪೇಟೆಲಿ. ಆ್ಯಂಡ್ ಕ್ಲಾತ್ಸ್ ಎಲ್ಲ ಮಲ್ಲೇಶ್ವರಂ ಆಗಿರೋದ್ರಿಂದ ನನಗಿದೆಲ್ಲ ಸೇಮ್ ಅನ್ನಿಸ್ತು. And specially with respect to the clips, ಚಿಕ್ಕ ಮಕ್ಳಿಗೆ ಹಾಕೋದಿರಲಿ ಅಥವಾ ನಾವು ದೊಡ್ಡವರ ಸೈಡ್ ಕ್ಲಿಪ್ಸ್ ಹಾಕೋದಿರಲಿ, ಸೊ ಒಬ್ಬೊಬ್ಬರು ಸಿಂಗಲ್ ಕ್ಲಿಪ್ ಹಾಕೋದಿರ್ತಾರಲ್ಲ, ಅದ್ರಲ್ಲಿ ವೆರೈಟೀಸ್ ಮಾತ್ರ ಭಾಳ ಬ್ಯೂಟಿಫುಲ್ ಆಗಿದ್ದು ಅಂತಲೇ ಹೇಳ್ಬೋದು. And earrings also, daily wear earrings, clutches, ಈ ರೀತಿ ಪ್ರತಿಯೊಂದು ಇದಿಲ್ಲ ಅನ್ನಂಗಿಲ್ಲ. ಸೊ ಇನ್ನೂ ವೆರೈಟಿ ವೆರೈಟಿ ಸ್ಟೇಷ್ನರಿ ಐಟಮ್ಸ್ ಇದ್ದವು. ಸ್ಟೇ ಸೇಫ್ಟಿ ಪಿನ್ಸಿಂದ ಹಿಡಿದು ಸ್ಮಾಲ್ ಸ್ಮಾಲ್ ಕ್ಲಿಪ್ಸಿಂದ ಲಿಪ್ಸ್ಟಿಕ್ ಇವೆಲ್ಲ, ಲೈಕ್ ಮೆಹಂದಿ, ಹೇರ್ ಆಯಿಲ್, ಆಮೇಲೆ ಇನ್ನರ್ವೇರ್ಸ್. ಅಪಾರ್ಟ್ ಫ್ರಮ್ this ಇಷ್ಟೆಲ್ಲ ಬಿಟ್ಟು ಏನಂದ್ರೆ ಮೇನ್ ನಮ್ಗೆ ಪೂಜೆ ಐಟಮ್ಸು ಸಹ ಇಲ್ಲಿ ಸಿಗ್ತಾವ್ರಿ. ಲೈಕ್ ನೀವು ಪೂಜೆ ಮುಂದೆ ಡೆಕೋರೇಷನ್ಗೆ ಇಡುವಂತಹ ಕಮಲ್ ಹೂವು ಆ್ಯಂಡ್ ತೋರಣ ಇರ್ಬೋದು, ಪ್ಲೇಟ್ಸ್ ಇರ್ಬೋದು, ಆಮೇಲೆ ಆರತಿ ತಟ್ಟೆ ಇಡೋಕ್ಕೆ ಸ್ಟ್ಯಾಂಡ್, ಅಸ್ ಆಮೇಲೆ ಆರತಿದನು ಪ್ಲೇಟ್ ಮತ್ತು ದೀಪಗಳು, ಸಮೆ, ಇಂಥವೆಲ್ಲ ನೂರ ಎಂಟು ವೆರೈಟೀಸ್ ಅಲ್ಲಿ ಅವ್ರ ಕಡೆ ಅದಾವ್ರಿ. ಜರ್ಮನ್ ಸಿಲ್ವರ್ ಸಿಲ್ವರ್ ಆಗಿರ್ಬೋದು, ಅಗರಬತ್ತಿ, ಬತ್ತಿ ಎಲ್ಲ, ಅಂದರೆ ಎ ಟು ಝಡ್ ಇದಿಲ್ಲ ಜಯನಗರ ಒಳಗೆ ಅನ್ನಂಗಿಲ್ಲ. Everything is available. Okay, main thing ಏನಂದ್ರೆ ನನ್ನ ಚಾನಲಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಆಗ್ಯಾರ. Thank you so much ಎಲ್ಲರೂ ಯಾರು ಸಬ್ಸ್ಕ್ರೈಬ್ ಮಾಡೀರಿ. ಆ್ಯಂಡ್ ಇನ್ನೊಂದು ಏನು ಬೇಜಾರು ವಿಷಯ ಅಂದ್ರೆ ನನ್ನ ವೀಡಿಯೋಸ್ಗೆ ವ್ಯೂಸ್ ಬರೋದು ಜಾಸ್ತಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರಿಂದ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಲ್ಲ ಲಘು ಲಘುನ. ಓಕೆ, ನೆಕ್ಸ್ಟ್ ವಿಡಿಯೋ ಒಳಗೆ ನಾ ಸಿಗ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೀಗಾಗಿ ನಮ್ಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋಕೆ ಆಸಕ್ತಿ ಬರ್ತದೆ ಅಂತ ಹೇಳ್ತೀನಿ. ಸೊ ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೀವು ಆರಾಮಿರ್ರಿ, ಖುಷಿಯಾಗಿರ್ರಿ. ನೆಕ್ಸ್ಟ್ ವ್ಲಾಗ್ನಾಗ ಮತ್ತೆ ಸಿಗ್ತೀನಿ. ಬಾಯ್.